ಯಾವಾಗ ನೋಡ್ದಾಗ ಈಕಿ ಗಂಡಂದ್ ಕೇಳೋದ ಪಾಪ, ಈಕಿ ಏನ್ ಅನ್ನೋದಿಲ್ಲ, ಈಕಿ ಗಂಡದಂತೂ ದಿನಾ ರಾತ್ರಿ ಇವ್ ನೋಡಿ ಇವ. ಏಯ್ ಇಲ್ಲಿ ಯಾಕೆ ಬಂದ್ ಕೂತೀರಿ?
ಏ ಸುಮ್ಮನೆ ಕೂತಿದ್ದೆ, ಮುಂದೆ ತಂಡ ಆತೈತಿಲ್ಲ, ಬಿಸಿಲಿ ಬಂದು ಕೂತಿ ನೋಡಿ.
ಥಂಡಿ ಹತ್ತದೈತ್ರಿ. ಅಲ್ಲಿ ನಿಮ್ ತಮ್ಮ ದುಡಿಯಂಗಿಲ್ಲ, ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ.
ಹಾಂ
ಏನ್ ನೀವು ದುಡ್ಡು ತಂದ ಹಾಕವ್ರಿ? ಏನ್ ಅವ್ ಹಂಗ ಕುಂಡಾವೇನ?
ಹೊಕ್ಕನ ಅವನು ಕೆಲ್ಸಕ್ಕೆ ಹೇಳಿ, ಅಲ್ಲಿ ಕೆಲಸ ಕೇಳಿ ಅವನಿಗೆ ಹೊಕ್ಕಾನಿಗೆ ಮುಂದಿನ ತಿಂಗಳು ಈಗ ಹೊಂಟಾನೀಗ ಅವನು ಹೊಕ್ಕಾನಿಗೆ ಮುಂದಿನ ತಿಂಗಳು
ಯಾವಾಗ ಹೋಗ್ತಾನ? ಈಗ ಹೊಂಟಾನ, ಈಗ ಹೊಂಟಾನ ಹೊಂಟಾನ ಅಂತೇಳಿ ಮದುವೆಗೆ ಐದು ವರ್ಷ ಆತ. ಅವ್ನ್ ತಂದು ಹೊಟ್ಟಿಗ್ ಹಾಕಿ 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 ನಮ್ದೆಲ್ಲ ಹಣ ಎಲ್ಲ ಮುಗ್ದು.
ಹೊಕ್ಕಾನ ಅವನು ಹೇಳೀನಿ.
ಏನ್ ಹೊಂಟಾನ? ನೀವ್ ಇವತ್ ಮಾತಾಡ್ತೀರಿ ಏನಿಲ್ಲ?
ಆಯ್ತಾ ಮಾತಾಡೋಣ ಈಗ ಹೇಳಲ್ಲ.
ಯಾವಾಗ?
ಈಗ
ಏ ಅವ್ನ ಹೆಂಡತಿ ಏನ್ ಅನ್ನಂಗಿಲ್ಲ, ಅದ್ ಪಾಪ ಚಲೋ ಐತೆ ಅದ. ಖರೆ ನಿಮ್ ತಮ್ಮ ದುಡಿಯಂಗಿಲ್ಲ ಮಾಡಂಗಿಲ್ಲ. ಮತ್ತ ಏನಂತಾರಲ್ಲ, ನಂಗ ಬಾಯಿ ಕಣ್ಣು ಕಿಸತ್ ನೋಡೋದ ಮಾಡೋದ ಇದೇನ್ರಿ?
ಆಸ್ತಿ ಐತಿಲ್ಲ ನಮ್ದು, ಅವ್ನು ಕೆಲ್ಸಕ್ಕೆ ಹೋಗ್ಲಿ.
ನೀವು ಐದು ವರ್ಷ ಐದು ವರ್ಷ
ಈಗ ಆಸ್ತಿ ಐತಿಲ್ಲ ನಮ್ದು, ನಾ ಕೂತಿರ್ತಾನ ಅವನು, ಆಸ್ತಿ ಐತಿ ನಮ್ದು. ನಾನು ಕೆಲ್ಸ ಆಸ್ತಿ ಇಲ್ಲ,
ಏನ ಆಸ್ತಿ ಐತ್ರಿ? ಎಲ್ಲ ಹಿಂಗ ಏನ್ ಬೀದಿ ಪಲ್ ಮಾಡಿ ಹೋಗೋರ, ನಾ ಅವ್ನ ಹೆನಕ್ ಬಿಡದ್ ಹೋಗವ್ರ ನೀವು?
ಆಸ್ತಿ ಐತ ಕೂತಿಲ್ಲ ಅವನ ಮೆರೆದಾಡ.
ಹಾ, ನಂಗೇನು ಗೊತ್ತಿಲ್ಲ. ನೀವು ಮಾತಾಡ್ಬೇಕಂದ್ರ ಮಾತಾಡ್ಬೇಕೀಗ.
ಆಯ್ತಾ ಮಾತಾಡೋಣ.
ಏನ್ ಮಾತಾಡ್ತೀರಿ?
ಈಗ ಮಾತಾಡೋಲ್ಲ, ಕೆಲ್ಸಕ್ಕೆ ಹೋಗೋದು.
ಏನಂತ ಮಾತಾಡೋರ್ ನೀವು?
ಏನ್ ಮಾತಾಡಕ್ ಹೇಳ, ನೀ ಏನ್ ಮಾತಾಡಕ್ ಹೇಳ.
ಹಾ, ನಾ ನಿಮಗ್ ಹೇಳತೇನ್ರಿ, ಅವಾಗ ಏನೇನ್ ನಮ್ ನಮ್ದ ಆಸ್ತಿ ಪಾಲ್ ತಗೋರಿ, ಮತ್ ದಂಡಿಗಾಗ್ರಿ.
ಹಾಂ
ಅವ್ ಹಿಂಗ ಕೂತು ತಿನ್ನಾಕತ್ತಂದ್ರಿ ಆಸ್ತಿ
ಈ ಅವ್ನು ಸಣ್ಣ ಅವ್ನು ಸಣ್ಣೋದನ್ ಬ್ಯಾಡ ಹಾಕೋ ನನಗೆ, ಇನ್ನ ಸಣ್ಣೋದನು
ಸಣ್ಣ ದುಡಿಬೇಕಲ್ರಿ, ದುಡಿಬೇಕಲ್ರಿ. ಐದು ವರ್ಷ ಆತು ಹೊಟ್ಟಿಗ್ ಹಾಕತ್ತೀರಿ ಅವ್ ನೀವ ತಂದ.
ಇಲ್ಲ ಹೇಳ, ಸಣ್ಣೋದ ನಡಿ.
ಏನ್ ಇರ್ಲಿ, ಸಣ್ಣವದನ ಸಣ್ಣವನ್ ಸಣ್ಣವದ ಇನ್ನ ಒಂದ್ ನಾಲ್ಕು ವರ್ಷ ಹೋತ ಅಂತಂದ್ರ ಒಂದ್ ಹತ್ ಮಕ್ಳ ಹಡದ್ ಇಡ್ತಾನ.
ಏ ಅವ ಕಡಿತಾನ, ಏನ್ ತಡಿತಾಳ?
ಏ ಅವ್ನ ಹೆಂಡತಿನ ಹಡಿತಾಳ್ರಿ, ಹೇಳೋ ತಿಳ್ಕೊರಿ. ಅವ್ನ ಮಾತ್ನಾಗ ಮಾತ್ ಬರ್ತಾವ್ರಿ, ಅರ್ಥ ಮಾಡ್ಕೋರ್ಲ್ಯಾ.
ಹಾ ಹೇಳ,
ನನ್ ಹೊಟ್ಯಾಗ ಬೆಂಕಿ ಬೀಳತೈತ್ರಿ.
ಅದೇ ಹೇಳ.
ನೀವು ದುಡಿತೀರಿ, ನೀವು ಎಲ್ಲಾ ದುಡ್ದಿದ್ ರೊಕ್ಕ
ಅದೇ ನಾ ದುಡಿತೀನಿ, ನೀ ದುಡಿತಿ, ಅಟ್ಯಾಕ್ ಇದು ಮಾಡತ್ತಿ, ನೀ ಯಾಕೆ ಇದು ಮಾಡತ್ತಿ ಹೇಳ.
ನೀವ ದುಡಿತೀರಿ. ನಾ ಏನ್ ಹೇಳತ್ತೇನ್ರಿ, ನೀವ್ ದುಡ್ದಿದ್ ಯಾರಿಗ್ ಆಗ್ಬೇಕು? ನಮಗ್ ಆಗ್ಬೇಕ.
ನಮಗೆ ಆಗ್ಬೇಕು.
ಹಾ
ನಾ ಇಬ್ರು ಇಬ್ರೇ ಅದಿಲ್ಲ, ಇಬ್ರು ಅಂತಮ್ರದೇವಿಲ್ಲ ನಾವು.
ಹಾ,
ಆಸ್ತಿ ಅಟ್ಟೈತಿ, ಹತ್ತು ಎಕರೆ ಹೊಲ ಐತಿ.
ಹತ್ತು ಎಕರೆ ಹೊಲ, ಹತ್ತು ಎಕರೆ ಹೊಲ ಹತ್ರೊಳಗ ಒಂಬತ್ತು ಎಕರೆ ಮಾರಿ ಒಂದ್ ಎಕರೆ ಇಟ್ಕೊಂಡ್ ಕೂತಿದ್ದೀರಿ.
ಹೋಲಿ ಇನ್ನ ಹೋಲಿ, ಇನ್ನ ಹೋಲಿ, ಹೊಲ ಹೋಲಿ
ಅವೆಲ್ಲ ಎಲ್ಲ ಅವೆಲ್ಲ ಅವೆಲ್ಲ ಹೊಲ ಹೋಗ್ಲಿ, ಹೊಲ ಹೋಗಾಕ ಐತಿ, ಒಂದ್ ಎಕರೆ ಐತಿ, ಒಂಬತ್ತು ಎಕರೆ ಯಾರ್ಯಾರೋ ಹೆನಗ್ ಬಡದ್ ಬಂದಾವ. ನಿಮ್ ನೋಡ್ರಿ, ಇದೆಲ್ಲ ಒಂದ್ ಎಕರೆ ಹೊಲ ಉಳಿದೈತ್ರಿ, ಏನು ಉಳ್ದಿಲ್ರಿ.
ಹೋಲಿ, ಇನ್ನ ಐತಿ ನಮ್ದು.
ಈಗ ನೀವು ಹೆಚ್ಚ ಮಾತಾಡಕ್ ಹೋಗ್ಬೇಡ್ರಿ ನಂಗ. ಇವತ್ ಮಾತಾಡ್ತೀರಿ ಏನಿಲ್ಲ, ಇಲ್ಲ ಅಂತಂದ್ರ ನಾ ಮನಿ ಬಿಟ್ಟು ಹೋಗಕ್.
ನೀ ಯಾಕೆ ಬಿಡ ಹೇಳ್ತಾಳ, ಮಾತಾಡೋಣ ಮಾತಾಡ್ತೇನೆ.
ಏನ್ ಹೇಳ್ತೀರ? ಬರ್ರಿ ಅಂದ್ರ ಬರ್ರಿ,
ನಡಿ ಹೋಗ ನಡಿ. ಸಮಯ ಏ ಸಮಯ
ಮಾತಾಡ್ಬೇಕ್ರಿ.
ಹೋ ಏನಣ್ಣ?
ಏನ್ ಮಾಡತ್ತೀಪ್ಪ?
<laughs> ಬಂದ ನೋಡ.
ಏನಿಲ್ಲಣ್ಣ, ಹೊಲಕ್ಕೆ ಹೋಗಿದ್ದೆ ಅಣ್ಣ?
ಹಾ ಹೋಗ್ ಬಂದೆ ನೋಡಪ್ಪ ನೀ.
ಹಾ, ಅವ ಹೊಲಕ್ ಹೋಗ್ತಾನ, ಅವ ಬರ್ತಾನ, ನೀ ಏನ್ ಮಾಡ್ತಿ?
ಹೊಲ್ದ.
ಕುಂಡೋದ ತಿನ್ನೋದ ಉನ್ನೋದ ಅಷ್ಟಲ್ಲ.
ಏ ಗಪ್ಪ, ಹಂಗ್ಯಾಕ್ ಮಾಡತ್ತಿ? ನಮ್ಮ ತಮ್ಮ
ಏ ನೀ ಹಂಗ್ಯಾಕೆ ಮಾತಾಡ್ತೀರಿ ಅಣ್ಣ? ಇಲ್ವಾ ಅಣ್ಣ? ಈ ಕಡೆ ಬಾ ಅಣ್ಣ. ಹೆಂಗ ಮಾತಾಡ್ತಾರ ನೋಡಣ್ಣ.
ಕೆಲಸ ಮಾಡ್ಕೊಂಡು ಮಾತಾಡಕ್.
ಅಣ್ಣ ನೀ ಇರ್ಲಿಕ್ಕಂದ್ರ ಹಿಂಗ್ ಮಾಡ್ತಾರ ನೋಡಣ್ಣ ವೈನಿಯಾರ.
ನಾ ಏನ್ ಹೇಳತೇನ್ರಿ, ನಾ ಹೇಳಿದ್ದೇನ್ ತಪ್ಪೈತ್ರಿ?
ಇಲ್ಲ ನಾ ಹೇಳ್ತೇನೆ ಗಪ್ಪ. ತಮ್ಮ ಅಲ್ಲಿ ಕೆಲಸಕ್ಕೆ ಬಂದ ಏನಾಯ್ತದ?
ಹಾ, ಕೆಲಸ ಕೆಲ ಕೆಲ ಕೆಲಸಕ್ಕೆ ಹೋಗ್ತಾನವ.
ಅಣ್ಣ ಅವ್ರು ಅದು ದೂರ ಆಗುತ್ತಣ್ಣ ಮತ್ತೆ.
ಏ ಐದ್ ವರ್ಷ ಆತ ತಮ್ಮ, ನೀ ಇದು ಮಾಡತ್ತಿ.
ಏ ವೈನಿರಿ ನಾ ನಿಮಗೆ ಏನಂದಿಲ್ರಿ, ಸುಮ್ಮನಿರಿ ನೀವು.
ಐದ್ ವರ್ಷ ಆತ, ಐದ್ ವರ್ಷ ನೀ ಹೋ
ಏ ಗಪ್ಪ ಗಪ್ಪ.
ಏನಾತಮ್ಮ ಕೆಲಸ ಕೇಳಿಲ್ಲ?
ನಮ್ಮ ಹತ್ತ ಅಣ್ಣನ ಏನನ್ನವಲ್ಲ, ನೀವೇನ್ರಿ ನನಗ?
ಎತ್ತನ ಇವ ಎತ್ತಾನ ನಿನಗ, ಇವ ಎತ್ತಾನ ನಿನಗ.
ಮತ್ತಾರು ನಮ್ಮವ್ವ ನಮ್ಮವ್ವ ಎತ್ತಾಳ, ಮತ್ತ ಅವ ನಂಗಿದ್ದಂಗ.
ಹಾ ಮತ್ ಹಂಗ ಹೇಳ ಹಂಗ ಹೇಳ. ಅವ್ವ ಎತ್ತಾಳ ಅಂತ ಹೇಳ್ರಿ, ಹಿಂಗ್ಯಾಕ್ರಿ?
ಹ್ಮ್
ಈಗ
ಸುಮ್ಮಿರ್ ಅಣ್ಣ, ನಾನು ಹೆಂಡತಿಗೆ ಸಿಕ್ ಸಿಕ್ಕಂಗ ಬೈತಾಳಣ್ಣ ವೈನಿ.
ಆಕಿಗೆ ಆಕಿ ಬಾಯಾಗಿಂದ ಮುತ್ತು ಬೀಳಂಗಿಲ್ಲ, ಮುತ್ತು ಬಿ ಮಾತಾಡಿದ್ರೆ ಮುತ್ತು ಬಿದ್ದಂಗ ಮಾಡ್ತಾಳ ಆಕಿ. ನಿನ್ನ ಬಾಯಿ ನೋಡ, ಊರ್ ಬಾಗಲಾಗೈತಿ, ಊರ್ ಬಾಗಲ.
ಹಾ ಅದಕ್ಕ ನಿನಗತೆ ಅಂತ ಚೀರ್ಬೇಕ ನಾನು ನಾಯಿಗತೆ.
ನಾಯಿ ಏ ನೋಡ್ರಿ, ನಾಯಿ ಏನತನ್ರಿ ನಂಗ, ನಾಯಿ ಏನತನ್ ನೋಡ್ರಿ.
ಅಣ್ಣನ ಏನ್ ಅಂದಿಲ್ಲ, ನಾವು ವೈನಿಯರ ಅಷ್ಟು ಭಯ ಮಾಡ್ತಾರಣ್ಣ.
ಏನ್ ಕುಂದ್ರೆ ಸುಮ್ ಕುಂದ್ರೆ ಅಕ್ಕಿ ನೀನ್ ಹೆಂಡತಿಗಳು ಮನ್ಯಾಗ
ಅಣ್ಣ ಏನ್
ನೀವು ನಿಲ್ರಿ, ನೀವು ನಿಲ್ರಿ, ನಾ ಮಾತಾಡ್ತೀನಿ ನಿಲ್ರಿ, ಇಲ್ಲಿ ಮಾತಾಡ್ರಿ.
ಕೆಲಸ ಕೆಲಸ ಎಲ್ಲ ಮಾಡತ್ತ.
ಐದು ವರ್ಷ ಹತ್ರ ನೀವು ಕೆಲಸ ಹುಡುಕಾಡದಿರಿ, ಅಕ್ಕಿ ಹೊಟ್ಟಿಗಿ ನಿನ್ ಹೊಟ್ಟಿಗಿ ನನ್ ಗಂಡ ತಂದ್ ಹಾಕ್ಬೇಕ.
ನೀ ಹೇಳ್ರಿ. ಹ್ಮ್
ದನ ತಿಂದಂಗ್ ತಿಂತೀರಿ ಹೇಳ್ತೀರಿ, ತಿಂತೀರಿ ಹೇಳ್ತೀರಿ, ಬುದ್ಧಿ ಗಿದ್ದಿ ಐತೇನಿಲ್ಲ.
ಏ ವೈನಿರ್ ಹೆಂಗ ಅನ್ನಕ್ ಹೋಗ್ಬಿಡ್ರಿ, ಕೈ ಬಿಡ್ರಿ, ನಾವು ಗಂಡ ಐತಿ ಎಲ್ಲ ದುಡಿಯಕ್ ಹೋಗ್ತೀವಿ ನಾವು.
ನಾವ್ ಹೋಗ್ರಿ, ಹೋಗ್ ಹೋಗ್
ನೀವೇನ ಏ ಹೊತ್ತು ತಗೋರಿ. ಅದಕ್ಕ ಅಣ್ಣ ನೋಡೋಣ, ಕೈ ಕೈ ಮುಟ್ಟಿ
ಹೋಗ್ರಿ.
ಯಾಕೆ ಎದಕ್ಕೆ ಮಾಡಕ್ ಹೋಗ ಸುಮ್ ಕುಂದ್ರೆ.
ಮಾತಾಡ್ತಾರ ಹೇಳು.
ಹಾ ನೀವು ನೋಡಿ, ನೀವು ಮಾತಾಡೋದು, ನೀವು ಸಮಾಧಾನ ಕೊಂಡ್ರಿ.
ಏನದ ಆಟ, ಏನ್ ಆಟ ಹಚ್ಚಿರಿ ನೀವು? ಏ ಏನ್ ಸಮಾಧಾನ ರೀ?
ಏನ ಏನ್ ಏನ್ ಯಾಕೆ ಏನಂತಂದ್ರ?
ಏನ ಯಾಕೆ ಆಡ್ಕೊಂತಾರ? ಯಾ ಮನೆಗೆ ಇರ್ಲಿಕ್ಕ ನಾನು ಹೆಂಡತಿಗೂ ಯಾಕಡೆ ಪಕಡೆ ಮಾತಾಡ್ತೀರಂತ.
ಸಮಾಧಾನ ಆಗ್ರಿ, ನೀವು ಸಮಾಧಾನ ಆಗ್ರಿ ಅಕ್ಕ.
ಏ ನೀ ಸುಮ್ ಕುಂದ್ರೆ ನಿನ್ಗೆ ಗೊತ್ತಾಗಲ್ಲ.
ಸುಮ್ಮನೆ ಅಕ್ಕ, ನೀವು ಸಮಾಧಾನ ಆಗ್ರಿ.
ಹಾ ನಾನು ಏನ್ತೆ ನಿಮ್ಗೆ ಇದು ಬಿಟ್ಟು ಬಿದ್ದ ನಿಮ್ಗ ಅಣ್ಣ.
ಏ ನಿನ್ ಹೆಂಡತಿ ಬಗ್ಗೆ ಮಾತಾಡಂಗಿಲ್ಲ.
ಈಕೆ ತಣ್ಣೀರ್ ಮಾಡ್ಬೇಕು, ಈಕೆ ಬಿಸಿನೀರ್ ಮಾಡ್ಬೇಕು, ಈಕೆ ಚಾ ಕುಡ್ಬೇಕು, ಈಕೆ ನೀರು ಕುಡ್ಬೇಕು. ಆಟ ಹಚ್ಚ. ಹಾ ಹಾ ಈಕೆ ಗೋರ್ಮೆಂಟ ಕುಡಿದ್ರೆ ಈಕೆ ಹಾಲು ಕುಡಿಬೇಕು.
ನನ್ನ ಗಂಡ ದುಡಿತಾನ, ನನ್ನ ಗಂಡ ದುಡಿತಾನ, ನೀ ದುಡಿಯಂಗಿಲ್ಲ.
ಹಾ ನಮ್ಮ ಅಣ್ಣ ದುಡಿತಾನ, ನಮ್ಮ ಅಣ್ಣ ದುಡಿತಾನ.
ನಾವ್ ಹೇಳ್ದಂಗ ನೀ ತಪ್ಪಾಗಿರ್ಬೇಕ, ಬಾಯಿ ಮುಚ್ಕೊಂಡ್ ತೆಪ್ಪಗಿರ್ಬೇಕಲ್ಲಿ.
ಹ್ಮ್ ಹೋಯ್ತು ತಗೋ ನಾವು ದುಡಿಯಾಕ.
ಹೋಗ್ಲ ಮತ್ತ.
ಏ ಹೋಗ್ಲಿ ಗಪ್ಪ.
ಏನಣ್ಣ
ಐದು ವರ್ಷ
ಏ ಅವನು ಹೋಗೋಣ ಕೆಲಸ ಕೆಲಸ ಹೋಗ್ತಾನೆ ಅವನು.
ನಿನ್ನ ಹೆಂಡತಿಗೆ ಏನು ಹೇಳಲ್ಲ.
ಐದು ವರ್ಷ ಆತ್ರಿ, ಐದು ವರ್ಷ ಹೋಗ್ತಾನಂತ ನಾವು ಐದು ವರ್ಷ ಹೋಗತಾನು.
ಈಗ ಅಲ್ಲಿ ನಾನು ಹೋಗಿ ಕೇಳೇನೆ, ಅವ ಬೀದಂದ್ರ ನಾನು ಕೇಳ ಬಂದೇನೆ ಈಗ.
ನನ್ನ ಗಂಡ ಎಷ್ಟು ದುಡಿಬೇಕ, ಎಷ್ಟು ದುಡಿಬೇಕ ನನ್ನ ಗಂಡ?
ಹಾ ದುಡಿಬೇಕು ದುಡಿಬೇಕು ಮತ್ತ ದುಡಿತೀನಿ ತಗೋ ನಾನು.
ನೀ ದುಡಿ ಹೋಗ್ಲ ಮತ್ತ, ಅಲ್ಲಿ ಹೋಗ ಬಿಸ್ಲಾಗ ಕೂತ ಕೆಲಸ ಮಾಡಕ್ ಗೊತ್ತಾಗ್ತೈತಿ.
ಹ್ಮ್ ಎಷ್ಟು ನಾಟಕ ಮಾಡ್ಯಾಳ ನೋಡು.
ಏ ತಾನ ನಾಟಕ ಮಾಡಿ ನಂಗೆ ಹೇಳಬೇಡ. ನೌರಂಗಿ ಆಟ ನಿನ್ ಕಡೆ ಅವನ ಕಡೆ ನೀನ್ ನಿನ್ನದ.
ನಿನ್ ಕಡೆ ಅದವ್ವ ವೈನಿಯರಿ ಸ್ವಲ್ಪ ಮರ್ಯಾದೆ ಕೊಡತ್ತೀನಿ, ಮರ್ಯಾದೆ ತಗೋರಿ.
ಹಾ ನಾನು ಮೈದಾನದಂತ ಅವಾಗಿನ ಐದು ವರ್ಷ ಕಿಮ್ಮತ್ ಕೊಟ್ಟು ಕೊಟ್ಟು ನನ್ ಗಂಡ ದುಡ್ತಾನ.
ಹಾ ನಾನು ಹತ್ತು ವರ್ಷ ಆತ್ ನಿಮಗೆ ಕಿಮ್ಮತ್ ಕೊಡ ಆತ.
ಏ ಗಪ್.
ಅಕ್ಕ ಸಮಾಧಾನ ತಗೋ ಅಕ್ಕ.
ನೀವು ಬಂದಾಗಿಂದ ನಮ್ಮ ಮನೆ ದಗ ಆದಾಗ ಉರಿಯಾಕ ಕುಂತೈತಿ.
ಏ ತಮ್ಮಯ್ಯ, ಏ ತಮ್ಮಯ್ಯ, ಇನ್ನೊಂದ್ಸಲ ಮಾತಾಡ್ತೇನೆ ಗಪ್ನ.
ಅಯ್ಯಯ್ಯಯ್ಯಯ್ಯ
ಎಷ್ಟು ತನ ತಣ್ಣಗಿತ್ತು, ಯಾವಾಗ ಬಂದೇವ ಪುಣ್ಯಾತ್ಗಿತ್ತಿ, ಒಳ್ಳೆ ಮಾಡ್ಕೊಂಡ್ ಬಂದೆಪ್ಪ ಈಕಿನ.
ಹಾ ಹಾ ಅದಲ್ಲ
ಹಾ ಇದರ ಸುಡುಗಾಡದಾಗ ಇಟ್ಟ ಸುಮ್ಮನೆ ಬರ್ಲಿ,
ತಮ್ಮಯ್ಯ ಹೋಗ್ ಬಾಯ್ ಕಡೆ.
ಏ ನಿನ್ ಸುಡ್ಗಾಡ್ ತಗೋದ, ನಿನ್ ಸುಡ್ಗಾಡ್ದಾಗ ಹಾಕ್ಲೆ, ನಿನ್ನ ತಗೋದಾಗ ನಿನ್ ಮಾರಿ ಮನ್ನಾಡ ಅಡಗಲಿ, ನಿನ್ ಮಾರಿ ಮನ್ನಾಡ ಅಡಗಲಿ.
ಪುಣ್ಯದ ತಿನ್ಕೊಂತ ಬರ್ಲಿ. ಎಲ್ಲಿಂದ ಬಂತಿದೆ ಬಿಸಿಲು ಬಿಸಿಲು. ಕೂದ ನೋಡು, ಕೋಳಿ ಪೂಚಾಗ್ಯಾವ.
ನನ್ನ ಗಂಡ ದುಡ್ದ ಆಗ್ಲಿಲ್ಲ, ಕೂದ್ಲ ಕೂಲಿ ಮಾಡ್ತಾನವ.
ಹ್ಮ್ ಆಗ್ಲಿಲ್ಲ, ಚಂದ ಮಾಡಿ.
ಹಾ ನನ್ ಗಂಡ ದುಡ್ತಾನ, ನನ್ ಗಂಡ ಏನಂಗಿಲ್ಲ, ನೀ ಏನಂತ ನೀ ಏನಂತಿ ನೀ ಏನಂತಿ?
ಹಾ ತಿಂಗಳ ಎರಡ್ ಸಾವಿರ ರೂಪಾಯಿ ಬಣ್ಣ ಹಚ್ಕೋತಾಳ ಬಣ್ಣ. ಏ ನನಗ್ ಬೈಬೇಡ್ರಿ ನೀವು ವೈನಿಯರ, ಹೇಳಿ ನೋಡ್ರಣ ಅಣ್ಣ, ಹೇಳಣ್ಣ.
ಹಾ ನಿನ್ ನಿನ್ ಗಂಡ ಹೇಳುವ, ನಿನ್ ಗಂಡ ಹೇಳ ದುಡಿಯಾಕ ಐದು ವರ್ಷ ಆತ್ ನನ್ ಗಂಡ ಎಷ್ಟು ದುಡ್ದಾನು.
ಆಕಿನೂ ತಾಯಿ ಇದ್ದಂಗ ಆಕಿನೂ.
ನಾನು ಹೆಂಡತಿಗೆ ನೀ ಏನು ಅನ್ನಕ್ ಹಕ್ಕಿಲ್ಲ. ನನ್ನ ಹೆಂಡತಿಗೆ ಅನ್ನೋಂಗಿಲ್ಲ ನೀ ಏನು.
ನಾಕಿಗೆ ಏನ್ ಹೇಳಾನಿಲ್ಲ.
ನನ್ನ ಹೆಂಡತಿಗೆ ನೀ ಅನ್ಬೇಡ, ನನಗನ್ನ ಇಲ್ಲಿ.
ಮತ್ ನಿನಗನತಿಲ್ಲ, ನಿನಗನತಿಲ್ಲ.
ನಿಮ್ ಗಂಡನ ಜೊತೆ ನೀವು ಮಾತಾಡ್ರಿ.
ಮಾತಾಡ್ರಿ, ಏ ಮಾತಾಡ್ರಿ ಮಾತಾಡ್ರಿ, ಎಲ್ಲ ನಿನ್ ಕಡೆನೂ ಹೇಳ್ತಾ.
ಹ್ಮ್ ಹಲ್ ಕಿಸ್ಕೊಂತ ನಿಂದಿರ್ತಲ್ಲ, ಚಂದ ಅನ್ಸೈತಪ್ಪ ನಿನಗ, ಚಂದ ಅನ್ಸೈತಿ.
ಏ ನಾನು ಜೊತೆ ಮಾತಾಡ್ತೀನಿ ನಡಿ. ಇಲ್ಲಿ ಹೋಗು.
ಏ ನಿಲ್, ಇಲ್ಲೇ ಮಾತಾಡ್ರಿ.
ಏ ಹೋಗ್ಬರ್ತಾ ಗಪ್ಪ ಇಲ್ಲಿ.
ಏ ನಿಲ್ರಿ, ಇಲ್ಲೇ ಮಾತಾಡ್ರಿ.
ಹೋಗ್ಬರ್ತಾ ಐದು ನಿಮಿಷ ಗಪ್ಪ ಇಲ್ಲೇ.
ಹಾ ಕರ್ಕೊಂಡ್ ಹೋದ್ ನೋಡ, ಬೆನ್ನಿಗಿನ ಹೆಚ್ಚ ತಗೊಂಡ್ ಬರ್ತಾನ ಈಗ.
ಅಕ್ಕ ಏನ್ ಮಾತಾಡ್ತೀರಕ್ಕ ಇದು?
ಏನ್ ಮಾತಾಡಕತ್ತೀರಿ ಅಂತಂದ್ರೆ?
ಅಲ್ಲ, ಸ್ವಲ್ಪರ ವಯಸ್ಸು ನೋಡಿ ಮಾತಾಡ್ರಲ್ಲ, ಏನ್ ಮಾತಾಡತ್ತೀರಿ ನೀವು?
ಆ ಹೋಗಿ ಗಂಡಕ್ ಚಾಳ ಚುಚ್ಚೋದು ರಾತ್ರಿ ರಾತ್ರಿ ಬೆನ್ನಿ ಹೆಚ್ಚಿ ಹೆಚ್ಚಿ, ಮತ್ ಇಲ್ಲಿ ಬಂದ ನನ್ ಮುಂದ್ ಬಂದ ಮೃದುವಾಗಿ ಮಾತಾಡೋದ, ಏನು ಗೊತ್ತಿಲ್ದಂಗ ನಾಟಕ ಮಾಡೋದ್ ನನ್ ಮುಂದ.
ನಾವೇ ನಾನೇನ್ ಚಾಡ ಚುಚ್ಚೀನ್ರಿ?
ನಾನ್ ನಿಮ್ಗ ನಿಮ್ ಪರವಾಗ ಮಾತಾಡಿದ್ನಲ್ಲ ಇಷ್ಟೊತ್ತು. ನಾನು ಏನ್ ಮಾತಾಡಿದ್ನಿ ಹೇಳ್ರಿ?
ಏನ್ ಪರವಾಗಿ ಮಾತಾಡಿದಿ? ನಂಗೆಲ್ಲ ಗೊತ್ತಿತ್ತು ಹೋಗ.
ಏನ್ ಗೊತ್ತದ?
ಹಾ, ಏನ್ ಗೊತ್ತದ ಏನ್ ಗೊತ್ತದ?
ಏನ್ ಗೊತ್ತದ? ನಾನು ಈ ಮನೆ ಸೊಸೆನೇ ಅದೀನಿ. ನಾ ಸುಮ್ನೆ ಇರತ್ತೀನಿ ಅಂದ್ರೆ ಎಲ್ಲದಕ್ಕ ನಾ ಸುಮ್ನೆ ಇರಂಗಿಲ್ಲ. ನಾನು
ಮತ್ ಕಳಿಸ್ಬೇಕ ಗಂಡಗ್ ದುಡ್ಯಾಕ.
ಹೋಗ್ತಾರಲ್ಲ ಅವ್ರು, ಹೋಗಂಗಿಲ್ಲ.
ಹಾ, ಐದು ವರ್ಷ ನೋಡತ್ತೆ ನನ್ ಗಂಡ ದುಡ್ಡು ತಂದು ಹಾಕ್ತಾನ, ಇಬ್ರು ಕುಂತು ತಿಂತೀರಿ.
ಐದು ವರ್ಷಲಿಂದ ನೀವೇ ಹಾಕಕತ್ತೀರಿ?
ಹಾ, ಮತ್ತೆ ಯಾರು ಹಾಕತ್ತಾರ?
ಇಷ್ಟು ದಿನ ನಮ್ಮ ಅತ್ತಿ ಮಾವ ಇದ್ರು ಗೊತ್ತದ ಇಲ್ಲ ನಿಮಗ?
ಆ ಅತ್ತಿ ಬಾವು ದುಡಿತಾರೇನ? ನನ್ ಗಂಡ ದುಡ್ಡು ತರ್ತಾನ.
ನೀವ ನಿಮ್ ಕಿರಿಕಿರಿ ಮಾಡಕ ಅತ್ತಿ ಮಾವ ಹೋಗ್ಬಿಟ್ರಲ್ಲ ಮನಿವರಾಗ.
ಓ ನಿನಗ
ಈಗ ನಮ್ಮಿಬ್ರಿಗೂ ಹೊರ ಹಾಕ್ಬೇಕಂತ ಅನ್ನಕತ್ತೀರಿ ನೀವು ಅಷ್ಟ, ನೀನೇ ಒಬ್ಬಕ್ಕೆ ಇರ್ಬೇಕಂತ.
ಎಷ್ಟು ಚಂದ ಹೇಳತ್ತೀಯವ್ವ.
ಹ್ಮ್
ಗಂಡನ ಮುಂದೆ ಸಮಾಧಾನ ಇಲ್ಲೋದ, ನಮ್ಮ ಮುಂದೆ ಬಾಯಿ ಮಾಡೋದ, ಅವನ ಮುಂದೆ ಮಾಡ ಹಂಗ.
ಹೌದು, ಮಾಡ್ತಿಲ್ಲ.
ಹಾ, ಮಾಡ್ತಾನ ಮಾಡ್ತಾನ.
ಟೈಮ್ ಅಂದ್ರೆ ಎಲ್ಲದಕ್ಕ ಮಾಡ್ತೀನಿ. ಇಷ್ಟೊತ್ತು ನಾನು ತಾಳ್ಮೆ ಶಕ್ತಿಲಿಂದ ತಾಳ್ಕೊಂಡ್ ಕುಂತ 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 ಇನ್ನ ಎಷ್ಟು ತಾಳ್ಬೇಕು ನಾನು?
ನಿನ್ ಗಂಡಗೆ ಹೇಳು ದುಡ್ಯಾಕ ಹಚ್ಚು, ನಂಗೆ ಹೇಳ, ಅವಾಗ ಹೇಳ್ತೇನೆ ನಾನು ನಿಂಗ.
ನಾ ಹೇಳತ್ತೀನಿ, ನಾ ಹೇಳತ್ತೀನಿ ಅವ್ರೀಗ.
ಏನ ನಿನ್ನ ನಿನ್ನ ಗಂಡಗ್ ದುಡಿಯೋ ಯೋಗ್ಯತೆ ಇಲ್ಲ.
ಯೋಗ್ಯತೆ ಪ್ರಶ್ನೆ ಮಾತಾಡ್ಬೇಡ, ಯೋಗ್ಯತೆ ಪ್ರಶ್ನೆ ಮಾತಾಡ್ಬೇಡ, ಯೋಗ್ಯತೆ ಪ್ರಶ್ನೆ ಮಾತಾಡ್ಬೇಡ.
ಹಾ, ಯೋಗ್ಯತೆ ತಂದ್ರ ಕಳಿಸ್ಬೇಕವ್ವ.
ನೀನ್ ಮನ್ಯಾಗ ಸೊಸೆ ಅದಿ, ನೀನೇನ್ ದುಡ್ಕೊಂಡ್ ತರತಿಲ್ಲ ಅಥವಾ ನಿನ್ ಗಂಡ ದುಡ್ಕೊಂಡ್ ತರತಿಲ್ಲ.
ದಿನಾ ರಾತ್ರಿ ರೂಮ್ದಾಗ ಹಾಕಂತ ಕುಣ್ತಿಲ್ಲ. ಹಾ,
ನಮ್ಮ ಅತ್ತಿ ಮಾವ ಗಳಿಸಿಟ್ಟಿರೋದು ಕುತ್ಕೊಂಡ್ ತಿನ್ನತಿ ನೀನು.
ನನ್ ಗಂಡ ದುಡ್ಡು ತರ್ತಾನ ಐದು ವರ್ಷ ಆತ.
ನೋಡತೀನಿ ನೋಡತೀನಿ ಏನ್ ದುಡಿಯತನ ಹೋಗಲ್ಲ, ಇಸ್ಪಟ್ ಆಡತ್ತ ನಿನ್ ಗಂಡ ಇಲ್ಲೇನ್ ಇದು ಮಾಡಾಕತ್ತಿಲ್ಲ.
ಹಾ, ನೋಡತಿ. ಹೌದೇನ?
ಇಲ್ಲಿ ಬಂದ್ಬಿಟ್ರು ನನಗ ಇಷ್ಟೊಂದ ಏನು ಗರೀಬ್ ಮನೆ ಹೆಣ್ಮಗಳು ಸಿಕ್ಕ ಅಂದ ತಕ್ಷಣ ಏನು ನೀವು ಇದು ಮಾಡದ ನಮಗ?
ಹಾ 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 ಅವಾಜ್ ಭಾಳ, ಅವಾಜ್ ಅಲ್ಲೇ ಇರ್ ನಿಂದ, ಅವಾಜ್ ಅಲ್ಲೇ ಇಡ. ಮತ್ತ ಗಂಡಕ್ಕ ಯೋಗ್ಯತೆ ಇಲ್ಲ, ದುಡಿಯೋದ ಮಾಡೋದ ಬಾ.
ಹಿಂಗೆಲ್ಲ ಬರ್ಬೇಡವ. ಅದಕ್ಕ ಓಣಾಗಿನ ಜನ ಎಲ್ಲ ಮಾತಾಡಕತ್ತಾರ ತಗೋ,
ಏನ್ ಮಾತಾಡಕತ್ತಾರ?
ಗೊತ್ತದ.
ಹಾ, ಏನ್ ಗೊತ್ತದ? ಹೋ, ನಿನ್ ಗಂಡಗ್ ಮೊದಲ ದುಡ್ಯಾಕ ಕಳಸ್, ಆಮೇಲೆ ನನ್ ಮುಂದೆ ಮಾತಾಡ.
ಈಗ ಕಳಿಸ್ತೇನೆ ಕಳಿಸ್ತೇನೆ ಕಳಿಸ್ತೇನ.
ಬಂದಳಿ ಇಲ್ಲಿ ಹಿಂಗ್ ಶೆರಗ್ ಹಾಕೋ ಅಂದ, ನಕ್ರ ಮಾಡ್ಕೋ ಅಂತ ನನ್ ಮುಂದ.
ಈಗ ಹೆಚ್ಚಿಗೆ ಇದು ಮಾಡ್ಕೋಡ, ಮಾತಾಡ್ಬೇಡ. ನಾನು ನೀ ಮಾಡಂಗಿಲ್ಲ, ನೀ ನಕರ ಮಾಡಂಗಿಲ್ಲ.
ನಾ ಏನ್ ಮಾಡ್ತೇನೆ? ಮಾಡಂಗಿಲ್ಲ.
ನಾನ್ ನಿನ್ನದು ಒಂದೊಂದು ಪಟ್ಟಿ ಬಿಚ್ಚಿಟ್ಟ ಅಂದ್ರೆ ನೀ ಸಂಸಾರ ಮಾಡೋದು ಕಷ್ಟ ಆಕತಿಲ್ಲಿ.
ಅಯ್ಯ, ನಿನ್ನ ಪಟ್ಟಿ ಚಿತ್ರ ಮಟ್ಕೊಂಡು ಇಷ್ಟು ಉದ್ದ ಆಗ್ತೈತೆ, ಇಷ್ಟು ಉದ್ದ.
ಮಾಡ್ಲ ನನ್ ಗಂಡ ಮುಂದೆ ಹೇಳು, ನಾನು ಹೇಳ್ತೀನಿ ನಿಂದು ಹೇಳು ನೋಡೋಣ ಅಂತ.
ಹಾ, ಹೇಳ್ತಾನ ಗಂಡನ್ ಮುಂದ.
ಯಾರಿರ್ತಾರ ಯಾರಿಲ್ಲ ಈ ಮನ್ಯಾಗ ಅಂತ.
ಗಂಡನ್ ಮುಂದೆ ಹೋಗಿ ಹೇಳಿದಿಲ್ಲ, ಹಳಸಿದನ್ನ ಹಾಕ್ತಾಳ, ನೀರ್ ಕುಡಿಯಾಕ ಕೊಡ್ತಾಳ, ಹಾಲು ಕೊಡಂಗಿಲ್ಲ.
ಏನಂತ ಹೇಳೀನಿ? ಹಾಕಿಲ್ಲ ನೀನು? ನೀ ಹಾಕಿಲ್ಲ ಹಾಕಿಲ್ಲ ಅಲ್ಲ, ಅಡಿಗೆ ಮನೆಗೆ ಹೋಗ್ ಬಂದ್ ರೊಟ್ಟಿ ತಗೊಳಂಗಿಲ್ಲ. ಯಾರದು? ಯಾರು ಬಂದ್ರು ಪಕ್ಕದ ಮನೆಯವ್ರು ಬರ್ತಾರ, ಮನೆಯವರೇ ಇರ್ತಾರ.
ಹಾ,
ಪಕ್ಕದ ಮನೆಯವ್ರು ಬಂದ್ಮೇಲೆ ರೊಟ್ಟಿ ಕೈಯಾಗ ತಿನ್ನಂಗಿಲ್ಲ.
ನನ್ ಗಂಡ ಬರ್ತಾನಂತಂದ್ರ, ನನ್ ಗಂಡ ದುಡಿತಾನಂದ್ರ ಅದನ್ನೆಲ್ಲ ನಾನ ಮಾಡ್ಬೇಕು, ನೀ ಎಲ್ಲ ನೀ ಎಲ್ಲಿ ಮಾಡಂಗಿಲ್ಲ.
ಹ ಅದ ಅದ ನಾ ಏನ್ ಮಾಡಂಗಿಲ್ಲ.
ನೀ ಏನ್ ಮಾಡ್ತಿ?
ಹ ಏನ್ ಮಾಡಂಗಿಲ್ಲ ನಾನ?
ಏನ್ ಮಾಡ್ತಿ?
ಏನ್ ಮಾಡ್ತಿ ಏನ್ ಮಾಡ್ತಿ ಪದೇ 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 ಹೇಳ್ಬೇಡವ ನನ್ಗ.
ಏನ್ ಮಾಡ್ತಿ ಅಂತಂದ್ರ ನೀ ಏನ್ ಮಾಡಾಕಿದಿ?
ನನ್ ಗಂಡ ಬರ್ಲಿ, ನನ್ ಗಂಡ ಬರ್ಲಿ ಬರ್ಲಿ, ನನ್ ಗಂಡ ಬರ್ಲಿ.
ಬರ ಕರಿ ಅವಂಗ, ಕರಿ ಅವಂಗ, ಏ ಕರೀಲ ಅವಂಗ, ಸುರ್ ಸುಂದರಂಗಿ ಕರಿ ಅವಂಗ, ತ್ರಿಪುರ ಸುಂದರಿ.
ಇಷ್ಟ ಅಲ್ಲ, ಇಷ್ಟೊತ್ತು ನಾ ಸುಮ್ಮನದನೇ ಇದೀನಿ. ಬರ್ಲಿ, ನಾಲ್ಕು ಮಂದಿಗ್ ನಾನು ನಮ್ ಸಮಾಜದಾಗ ಎಲ್ಲ ಸೇರಿಸ್ಬಿಟ್ಟು ನಾ ಹೇಳ್ತೀನಿ ನಿಂದು.
ದಿವ್ಸ ಹಾ ದಿವ್ ದಿವ್ಸ ರಾತ್ರಿ ಸಾ ಚಲೋ ಚಲೋ ಸಿರಿ ಉಟ್ಕೊಳ್ಳೋದ, ಗಂಡಗ ರಮಸೋದ, ಬೆನ್ನಿ ಹಚ್ಚೋದ, ನಮ್ ಸುತ್ತ ಹಾಕೋದ.
ಹಾ ಅಲ್ಲ, ನಾವ್ ಏನ್ ಇಲ್ಲಂಗಿದೀವ? ಅಲ್ಲ, ನಾವ್ ಏನ್ ಇಲ್ಲಂಗಿದೀವೇನ?
ಹಾ,
ಹಾ ಎಲ್ಲರ ಎಲ್ಲ
ಕರಿ ಕರಿ ನಿನ್ ಗಂಡ ಕರಿ, ಹೋಗ ಕರಿ ಬರೋಗ, ಹೋಗ ಹೋಗ.
ತಮ್ಮ, ನೀನು ಕೆಲ್ಸಕ್ಕಂತ ಹೋಗು.
ಹಾಂ.
ಆಕೆ ವೈನಿ ಏನು ಬೈತಾಳ ನೋಡು, ಹಂಗೇನು ತಲೆ ಹಾಕೋಕ್ ಹೋಗ್ಬೇಡ ನೀನು.
ಹಾಂ, ಇಲ್ಲ, ನಾನು ಕೆಲ್ಸಕ್ಕೆ ಕೇಳಿ ಬಂದಿನ ನಾ. ಅವ್ರ ಕೆಲಸದವರು ಇನ್ನೊಂದು ವಾರ ಹೋಗ್ಲೇನ ಆತಾರನ, ಏನ್ ಬಿಡಣ್ಣ, ವೈನ್ಯಾರು ಭಾಳ ಕಿರಿಕಿರಿ ಮಾಡ್ತಾರಣ್ಣ.
ಹಾಂ, ಇಲ್ಲಪ್ಪ, ಈಗ ಹೆಂಗಂದ್ರ ಅವಾಗ ಅವ್ವ ಅಪ್ಪ ಇದ್ರು ಇದು ಮಾಡ್ತಿದ್ರು. ಈಗ ನಾನು ಒಬ್ಬನೇ ದುಡಿತೀನಿ, ಮನಿನೂ ಹೆಂಗೆ ನಡಿಬೇಕು?
ಇಲ್ಲ ಮತ್ತೆ ಹೊಲ್ದಾಗ ದುಡಿತೀನಂದ್ರೆ ಬ್ಯಾಡ ಅಂತೀಯಲ್ಲ ನೀ ಮತ್ತೆ.
ಈಗ ಇದ್ದೇ ಆಸ್ತಿನೂ ಸ್ವಲ್ಪ ಅರ್ಧ ಎಲ್ಲ ಮಾರೈತಿ, ಇನ್ನೂ ಸ್ವಲ್ಪ ಐತಿಲ್ಲ.
ಹ್ಞೂ
ಈಗ ಮುಂದೆ ಮಕ್ಳಿಗದು ಬೇಕಾಕೈತಿ.
ಹ್ಞೂ
ಹಂಗೆ ಮಾಡಕ್ ಹೋಗ್ಬೇಡ ನೀನು. ಅಲ್ಲಿ ಒಬ್ರು ನಾನು ಕೇಳ್ತೀನಿ, ಅಲ್ಲಿ ಕಂಪ್ನ್ಯಾಗ ಕೆಲ್ಸ ಹೋಗಾತಿ.
ಹಾಂ ಅಣ್ಣ, ನಾ ಹೇಳ್ತೀನಿ ಅಂದು ಏನು ಪ್ರಾಬ್ಲಮ್ ಇಲ್ಲ ಅಣ್ಣ. ನಾವು ವೈನಿಯಾರು ನನ್ನ ಹೆಂಡತಿಗೆ ಹೊಟ್ಟೆ ಸೇರಲ್ಲ. ನಾವು ಅಡ್ಗೆ ಮನ್ಯಾಗ ಕಾಲಿಟ್ರೆ ಬೈತಾರ, ಆಕಿ ನನ್ನ ಮುಂದೆ ಅಳ್ಕೊಂತ ಹೇಳ್ತಾಳಣ್ಣ.
ಹೌದಾ? ಆಯ್ತು, ಆಕಿಗೆ ಹೇಳ್ತೇನೆ ಆಕಿಗೆ.
ವೈನಿಯಾರು ಭಾಳ ಬೆರಿಕೆ ಅದಾರಣ್ಣ, ಸ್ವಲ್ಪ ತಿಳಿಸಿ ಹೇಳಣ್ಣ.
ಆಕಿಗೂ ತಿಳಿಸಿ ಹಂಗೆ ಮಾಡಕ್ ಹೋಗ್ಬೇಡ, ಇಬ್ರಿಗೆ ಇದು ಮಾಡತ್ ಹೇಳ್ತೇನೆ ಅಣ್ಣ ಆಕಿಗೂ.
ಹಾಂ, ನೀನು ನಡಿಯಣ್ಣ, ಬರ್ತೀನಿ.
ಆತ ಬಾ.
ಹ್ಞೂ. ಇಲ್ಲಿತ್ತ ಕ್ಲೇವು ನಮ್ಮನ್ನು ನೋಡಿ ಹೆಂಡತಿ ಸೊರಗು ಹುಡ್ಕೊಂಡು ಅಡ್ಡಾಡ್ತಾನೆ. ಈಗ ಅಕ್ಕಿ ಅಕ್ಕಿ ಐತಿ ನಮ್ಮ ಮೈನಿಗೆ ರಾತ್ರಿ ಚಲ್ಲಂ ಚಕ್ಕಂ ಚಲ್ಲಂ ಚಕ್ಕಂ ಚಲ್ಲಂ ಚಕ್ಕಂ ಓಂ ನಮೋ ಶಿವಾಯ ಓಂ ನಮೋ ಶಿವಾಯ ಚಲ್ಲಂ ಚಕ್ಕಂ ಭಜನ ಐತಿ. ಹಾ ಬಂದೆನ,
ಸರಿ.
ರೀ ರೀ ಬರ್ರಿ
ಏ ಬಾ ಕರಾತಾರ ಬಾ.
ಹಾ ಬಂದೆನ.
ರೀ. ಏನ್ರಿ ಇದು? ಹಾ, ಅಲ್ಲ, ನಗತ್ತಿರಲ್ಲ ನೀವು?
ನಗ ಹತ್ತಿಲ್ಲ ಅದು.
ಏನಾಯ್ತು?
ಹಾ ನಗಾವ ದುಡ ತರಾವ ನನ್ನ ಗಂಡ.
ರೀ ಅವ್ರಿ
ವೈನಿಯಾರಿ
ನೀವು ನಗಾವ ಕಿಸಬಾಯ.
ಏನಾಯ್ತು? ಯಾನಿಗೆ ಹೇಳ?
ವೈನಿಯರಿ ಅಂತ ಮಾತು ಮಾತಾಡಕ್ ಹೋಗ್ಬಿಟ್ರೆ ಹೋಗ್ತೀನಿ ಅಂತ ಹೇಳಿನಲ್ರಿ ನಾನು. ಏನೇನು ದೊಡ್ಡ ದೊಡ್ಡ ಮಾತಾಡತ್ತಿರಲ್ಲ ಯಾಕ?
ಯಾವಾಗ ಯಾವಾಗ ಹೋಗಿದ್ವಪ್ಪ?
ಹಾ ಏನು ಯಾವಾಗ ಹೇಳಾತಿ ನೋಡ್ರಿ.
ರೀ, ನಾ ಏನ್ ಕೆಲಸ ಮಾಡಂಗಿಲ್ಲ ಅಂತೀರಿ ರೀ?
ನನಗ ನನ್ನ ಹೆಂಡತಿಗೆ ಅನ್ನೋ ಅಧಿಕಾರ ನಿಮ್ದಿಲ್ರಿ ಅಣ್ಣ. ಹೇಳಿ ನಿನ್ನ ಹೆಂಡತಿಗೆ ಏನ್ ಅನಸ್ಕೋತಾನಂತ ಅಂತೀರೇನು?
ಅಲ್ಲಿಗೆ ಏನಾಕ್ ಹೋಗ್ಬೇಡ, ನಾನು ಹೇಳೇನಿ ನಾಳೆ ಕೆಲ್ಸಕ್ಕೆ ಹೊಕ್ಕನವ, ನಾಳೆ ಹಿಡ್ದ ಕೆಲ್ಸಕ್ಕೆ ಹೊಕ್ಕನವ.
ನಿಮ್ ಮುಂದ ಹೆಂಗ್ ಬೇಕಾದಂಗ ಮಾತಾಡದಂದ್ರ ಸರಳ ತಾಕೀತ್ ಕೊಡ್ರಿ.
ಅನಿಗೆ ಹೇಳೇನಿ ತಮ್ಮ.
ವೈನಿಯಾರಿ ಅಣ್ಣಿಲ್ಲಾರ್ದಾಗ ನೀವು ಎಷ್ಟು ಮಾತಾಡ್ರಿ ನನಗೆ ಗೊತ್ತೈತಿ.
ನೀವ್ ಏಕ್ ವಚನ ಮಾತ
ನನ್ನ ಹೆಂಡತಿಗೆ ನನ್ನ ಹೆಂಡತಿಗೆ ಜೀವ ತಿಂದು ಜೀರಿಗೆ ಹರಿತೀರಿ ನೀವು, ನಮ್ಗೆ ಗೊತ್ತೈತಿ ನಿಮ್ಮ ಚಟ ಹೆಂಗಂತೇಳಿ.
ಅದಕ್ಕ ನಾ ಅದಕ್ಕ ನಾ ಇಷ್ಟು ಸಣ್ಣಾಗಿದ್ದ ನಿಂದತಿ.
ಫೋನ್ ಹಚ್ಚಿ ಹೇಳ್ತಾಳ ಅವಾಗ, ಅಯ್ಯೋ ಅವ್ವ ನನಗೆ ಅಕ್ಕಿ ಹೆಂಗ್ ಮಾಡಿದ್ಲು, ಅಕ್ಕಿ ಗೌಡು ಕೆಲ್ಸಕ್ಕೆ ಹೋಗಲ್ಲ ಅಂತ.
ಅದಕ್ಕ ನಿಮ್ಮ
ಹ್ಮ್ ಅವಾಗ ಅವುಗಳು ಫೋನ್ ಹಚ್ತಾರ ಯಾಕೋ ಧಮ್ಕಿ ನಿಮ್ಮ ಮಾನ್ಯನು ದೊಡ್ಡ ಡಾನನ.
ನಮ್ಮ ಅವ್ವ ಅಪ್ಪ ಫೋನ್ ಹಚ್ಲಿಲ್ಲ ಅಂದ್ರ ನಿಮ್ಮ ಅವ್ವ ಅಪ್ಪ ಫೋನ್ ಹಚ್ಲ. ನಿಮ್ಮ ಅವ್ವ ಅಪ್ಪ ಹೋಗಿದಾರಲ್ಲ ಮನಿ ಬಿಟ್ಟ.
ಹ್ಮ್ ಹಚ್ಚಿದ್ರೆ ಸೀದಾ ಮಣ್ತನ ಸ್ಟೋರಿ ಹೇಳ್ಬೇಕು, ಮಣಿತನ ಓಡಿ ಸ್ಟೋರಿ ಹೇಳ್ಬಾರ್ದು. ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಕ್ಕಿ ಮಾಡಿದ್ರು ಅಕ್ಕಿ ಸೇರಂಗಿಲ್ಲ ನನಗೆ.
ಹಾ ಹೌದಾ?
ಬೇಸ್ ಕಲ್ತಿ.
ನಮ್ ನಮ್ಮ ಮನ್ಯಾಗ ಯಾರದಾರ?
ಹ್ಮ್
ನಮ್ಮ ಅವ್ವ ಅಪ್ಪ ಅದಾರ. ನೀನ್ ನಿಮ್ಮ ಅವ್ವ ಅಪ್ಪ ಹೇಳಿ.
ಹುಟ್ಟು ಗುಣ ಅದೇ, ಹುಟ್ಟು ಗುಣ ಸುಟ್ರೆ ಹೋಗಲ್ಲ ಗೊತ್ತಾತ್ ನನಗೆ.
ಹಾ ನಿಂದು ಗೊತ್ತಾಗ್ತೈತ, ನಿಂದು ಹುಟ್ಟು ಗುಣ ಸುಟ್ಟು ಹೋಗಂಗಿಲ್ಲ.
ಏ ಹೋಲ್ ಬಿಡ್ರಿ, ನೀವು ಏನು ಈಗ ಎದ್ರ ಸಂಬಂಧ ನಾ ಕೆಲ್ಸಕ್ಕೆ ಹೋಗ್ಲಾರಕ್ಕಿಲ್ಲ, ಕೆಲ್ಸಕ್ಕೆ ಹೋಗ್ತೀನಿ ತೋರ್ನ.
ಯಾವಾಗ್ರಿ?
ಅಣ್ಣ ಹೇಳಣ್ಣ ಹೋಗ್ತೀನಿ.
ಏ ನಾಳೆ ಹೊಕ್ಕನವ.
ನಾಳೆ ಹೋಗ್ತಾನ.
ಹಾ ಸುಮ್ ಕುಂದ್ರ, ಹಿಂಗ್ಯಾಕ್ ಮಾಡತ್ತಿ?
ಹೊಕ್ಕಂತವ್ರ ವೈನಿ, ನಾನೇ ಹೇಳ್ತೀನಿ ತಗೋ,
ಸುಮ್ ಕುಂದ್ರೆ.
ನಾಳೆ ನಾ ಹೋಗ್ಲಿಕ್ಕಂದ್ರೆ ಅಷ್ಟೇ ಕೇಳ್ರಿ.
ನಾನೇ ಹೇಳ್.
ಒಂದು ಮಾತ್ರಿ,
ಓ
ಅವನಿಗೆಲ್ಲ ಹೇಳೇನ ತಿಳಿಸಿ.
ಒಂದು ಮಾತು, ನಾ ಇನ್ನು ಮ್ಯಾಗಿತ್ರ ನಾ ಕೆಲ್ಸಕ್ಕೆ ಹೊಂಟ್ನಿ ಅಂದ್ರ ನನ್ನ ಹೆಂಡತಿಗೆ ನೀವು ಯಾಕೋ ಅನ್ನಂಗಿಲ್ಲ.
ಹ್ಮ್
ಯಾಕಾರ ಏನಾರ ಎಂತಂತ ಕೇಳಿದ್ರಿ ಬ್ಯಾರನ ಕತೆ ತಲೆಗೆ ಇಟ್ಕೊಂಬರು.
ಏನ್ ಬ್ಯಾರೆದಾಗ್ತೈತಿ?
ನಾನು ಏನು ಬೇರೆ ಕತಿ ಸುಮ್ಮಿರಿ ವೈನ್ಯರ, ನಾವು ಏನ್ ಮ್ಯಾಲೆ ಬರ್ತೇವೆ ಸರಿ ಹಿಂದಕ್ಕ.
ಏನ್ ಬ್ಯಾರೆದಾಗ್ತೈತಿ? ಏನ್ ಏನ್ ಬ್ಯಾರೆದಾಗ್ತೈತಿ? ಏನ್ ಹಿಂದ ಸರ್ ಈಗ ಈಟಿದಿ ಇಟ್ಟಿದಿ ಚೋಟು ಚೋಟು ಮೆಣಸಿನ್ಕಾಯಿ ಅಂತ, ಚೋಟ ಮೆಣಸಿನ್ಕಾಯಿ.
ಹಾ ಬೇಷ್ ಯಾವ ಚೋಟು ಚಾಟು. ಹ್ಮ್ ಅದಕ್ಕ ಚೋಟು ಮೆಣಸಿಗೆ ಇಷ್ಟೊತ್ತು ಹೆಂಡತಿ ಸಿಕ್ಕಾಳ. ಹೇ ಹೇ.
ನಿನ್ ನಸೀಬ್, ನಿನ್ ಹೊಲ ಮನಿ ನೋಡಿ ಮಾಡಿ ಕೊಟ್ಟಾರ ಆಕಿಗೆ, ಆಕಿ ಜೀವನ ಹಾಳು ಮಾಡಾತಿ.
ನೀನ್ ಯಾವ ಬಿಜಾಪುರ ಬಸ್ ಸ್ಟ್ಯಾಂಡ್ ಚೀಲ ಹಿಡ್ಕೊಂಡು ಅಡ್ಡಾಡ್ತಿದ್ದಲ್ಲ ನೀ.
ನಾ ಹಿಂಗ್ ಚೀಲ ಹಿಡ್ಕೊಂಡ್ರೆ ಕಟ್ಟಿಗೆ ಹಿಡ್ಕೊಂಡ ಹೀ ಮಾಡಿ.
ಹ್ಮ್ ಹ್ಮ್ ನರಸತ್ತ ನಾಯಿಗತಿ.
ಹೇ
ಇಲ್ಲಿ ಪಾಪ ತಂದೆ ತಾಯಿ ಇಬ್ರು ಅದಾರ, ಮತ್ತ ಅಣ್ಣೊಬ್ಬ ಅದನ ಇರ್ಲಿ. ಏನು ತೋಳ ಮಾಡಿದ್ರು ಏನು ದೊಡ್ಡ ಏನು ಇದು ಬಂದೈತಿ ಕಿಗಿ ಸೌಕಾರಕಿ.
ನೀವು ಓ ಕೊಂಬ ಕೊಂಬ ಬಂದವ ನಂಗ್ ಕೊಂಬ.
ಕೊಂಬ ಕೊಂಬ ಮುರಿದೆ ಅಂದ್ರೆ ಗೊತ್ತಾಕತಿ ಒಂದಿನ.
ಮುರಿಲ್ಲ ನೋಡುನು.
ಹ್ಮ್ ಯಾವ
ಹೇಳ್ರಿ, ತೆಗೆದು ಕೊಡ್ರಿ.
ತಮ್ಮ.
ಅಣ್ಣ ಅಣ್ಣ ಲಾಸ್ಟ್
ಅಕ್ಕ ಎಲ್ಲ ನೀವೇ
ಹಾ, ಹೇಳು.
ಮಾತಣ್ಣ, ನಾ ಏನ್ ಹೇಳ.
ಮಾತಾಡ್ತೀರಿ
ಏ ಸುಮ್ಮಿರ ಸುಮ್ಮಿರ್ರಿ ವೈನ್ಯಾರ, ಸುಮ್ಮಿರ್ರಿ
ನೀ ನೋಡ್ ನಿನ್ ಗಂಡ. ನೀವು
ಏನೇ ಸುಮ್ಕೊಂಡ್ರೆ ಸುಮ್ಕೊಂಡ್ರೆ ಏನಾತ್ ಹೇಳ.
ಅಣ್ಣ ಲಾಸ್ಟ್ ಮಾತಣ್ಣ.
ನೀವು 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 ಸುಮ್ಮರಿ.
ಏ ಸುಮ್ಮಿರ್ರಿ ವೈನ್ಯಾರ, ಗೊತ್ತಾಗತ್ತಿಲ್ಲ ನಿಮ್ಗ?
ಏ ಸುಮ್ ಸುಮ್ಕೊಂಡ್ರೆ ಗಪ್ಪ
ನೀವು ನಂಗ ಬಾಯಿ ಮುಚ್ಚಿಸ್ರಿ, ನೀವು ನಂಗ ಹೊಡಿ, ನಂಗ ಬಡೀರಿ, ಎಲ್ಲಾ ಏನ್ ನಂಗ ಮಾಡ್ರಿ.
ಹಾ ಅಂತ ಕೆಲಸ ನೀ ಮಾಡ್ತಿ ಮಾಡಿ ನೀನು ಗಪ್ ಕುಂದಿರ್ತಿ, ಗುಪ್ ಕುಂದ್ರು.
ನಾವು
ರೀ, ಸುಮ್ನಿರ್ರಿ.
ಹ್ಞೂ ಅಣ್ಣ ಲಾಸ್ಟ್ ಅಣ್ಣ, ನಾನು ನಾಳಿದ್ದ ನಾ ಕೆಲ್ಸಕ್ಕೆ ಹೋಗ್ತೀನಿ.
ಏನಾತ?
ನನಗ ನನ್ನ ಹೆಂಡತಿಗೆ ಅವನು ಅನ್ನಂಗಿಲ್ಲ, ಯಾವಕ್ಕೆ ಏನು ಮಾತು ಅನ್ನೋಂಗಿಲ್ಲ.
ಆತ.
ನೀ ಕೆಲಸಕ್ಕೆ ಹೋದ್ರೆ ಅಲ್ಲ ತ್ರಿಪುರ ಸುಂದರ,
ಅಂದ್ರೆ ಬ್ಯಾರೇನ ಹಾಕತ್ ನೋಡು.
ಯಾರಿಗೆ ಏನು ಅನ್ನಕ್ ಹೋಗ್ಬೇಡ, ಕೆಲ್ಸಕ್ಕೆ ಹೋಗೋಣ.
ಏ ಸುಂದ್ರಿ ಹೋಗ್ತೀನಿ ನಾನು. ಹ್ಮ್
ನಾ ಮಾತಾಡತನಿಲ್ರಿ.
ಆತ ಮಾತಾಡೋಣ ಹೇಳ.
ಮಾತಾಡು.
ಅಲ್ಲೋ ತ್ರಿಪುರ ಸುಂದರ, ನೀ ಕೆಲಸಕ್ಕೆ ಹೋದ್ರೆ ನಾಯಕ ನಿನ್ ಹೆಂಡತಿಗಿ ನಿನಗ ಹಿಂಗ್ ಹಿಡಿದ ರುಬ್ಬುತ್ತೀನಿ.
ಹ್ಮ್ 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 ಅವಾಗ ಅಂದ ಮೇಲೆ ನಾ ಕೆಲ್ಸಕ್ಕೆ ಹೋಗ್ತೀನಲ್ಲ, ಹೋಗಿ ಬಂದ್ಮೇಲೆ ಅಣ್ಣ ಅವಾಗ ನಾ ನಿನ್ ಗಂಡ ಅಂತ ರೂಪ್ತೀನಿ.
ಹಾ ಹೋಗ್ಲಾ, ನೀ ರುಬ್ಬಾಕ ಬಾ, ನಾವ್ ಒಪ್ಕೋತೇವ.
ಹ್ಮ್ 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 ನಿಂದ್ರು ಶಾಣೆಕ್ಯದಿ ಏನು ಜಿಗಜಿಂದ ಬರ್ತಿಯಲ್ಲ.
ಖರೆ ಪಲ ಕೆಲಸಕ್ಕರೆ ಹೋಗ, ಹೋಗ ಕೆಲಸಕ್ಕ. ನಾ ಶಾನ್ಯಾಕೆದನ, ನಾ ಶಾನ್ಯಾಕೆದನ, ಅದಕ್ಕ ನಿಮ್ಗೆ ಎಲ್ಲಾರ್ಗು ಸಾಕತ್ತ ನನ್ ಗಂಡ ಕೊಟ್ಟಿದ್ದೇನ.
ಅಯ್ಯ ಶಾಣೆಕದಿ ಬಿಡು.
ಹಾ
ಹೋಗಲ್ಲಿ ಏನಿಟ್ಟು ನೋಡು, ಸಿಲಿಂಡರ್ ಇದು ಒದರಾತತ್ತದು.
ಏನ ಹೌದ, ನಿಮ್ ಹೊಟ್ಟಿಗೆ ಹಾಕಬೇಕಲ್ಲ.
ಅನ್ನ ಕೆಟ್ಟಿಯಲ್ಲ, ಕುಕ್ಕರ್ ಒದರಾತತ್, ಹೋಗ.
ನಾ ಹೊಟ್ಟಿ ಬಿಡದ, ನಾನು ಹೊಟ್ಟಿ ಬಿಡದ, ನಿಮ್ ಹೊಟ್ಟಿಗೆ ಹಾಕಬೇಕಲ್ಲ.
ಹ್ಞೂ ಹೋಗ. ಏ ಹೋಗ, ಬಂದ್ ಮಾಡೋಗದನ್.
ಏ ನಿಲ್ಲ ನಿಲ್, ಹತ್ರ ಹತ್ಲೆ ಅದ ಹಾಳಾಗ್ ಹೋಗ್ಲಿ.
ಹ್ಮ್ ಹೋಗೋ, ಬಂದ್ ಮಾಡಿ ಹೋಗ.
ಏನೇ ಹೋಗಿ.
ಆಯ್ತು, ಒಂದು ಯಾರು ನಾನು ಹೆಂಡತಿ ಮುಂದೆ ಒದರಾಡಕ್ ಹೋಗ್ಬಿಡು. ಕೆಲ್ಸಕ್ಕೆ ಹೋಗ್ತೀನಿ ತೋರ್ ನಾ ಇನ್ ಮ್ಯಾಗಿಂತ್ರ.
ಯಾವಾಗ್ರಿ ನೋಡ್ರಿ, ಇನ್ ಮುಂದೆ ನಾ ಗಪ್ಪಿರಂಗಿಲ್ರಿ.
ನಾಳೆಯಿಂದ ಹೋಗ್ತೀನಿ ನಾನು.
ನಾಳೆಯಿಂದ ನೀವು ಕೆಲಸಕ್ಕೆ ಹೋಗ್ಬೇಕಂದ್ರೆ ಹೋಗ್ಬೇಕ್ರಿ. ಅವರು ಎಷ್ಟು ದುಡ್ಡು ದುಡಿಯವ್ರೆ ನೀವು ತಿಳ್ಕೊರಿ. ಆಯ್ತು, ನಾನು ಬಯಾಕಿಲ್ರಿ ನಿಮ್ಗ. ನಿಮ್ ಬೈದಿದ್ದಕ್ಕೆ ನೀವು ಕೆಲಸಕ್ಕೆ ಹೋಗ್ತೇನೆ ಅಂತ ಅನ್ನೋದಿರಿ. ನಿಮ್ಮ ಅನ್ನೋದು ಪರಿಸ್ಥಿತಿ ಅರ್ಥ ಮಾಡ್ಕೋರಿ. ಮನಿ ಪರಿಸ್ಥಿತಿ ನೀವು ಇಬ್ರು ದುಡಿದ್ರ ಅಂತಂದ್ರೆ ಮನಿ ಚಲೋನ ನಡಿತೈತ್ರಿ. ನಮ್ಮ ಮನಿ ಬೆಳೆದ್ರೆ ಏನಾಗೋದೈತ್ರಿ?
ಆಯ್ತು ರೀ ವೈನಿಯಾರು, ನಾನು ಏನರ ಬೈದಿದ್ದು ಸ್ವಲ್ಪ ಮನ್ಸಿಗೆ ಹಚ್ಕೋಬ್ಯಾಡ್ರಿ.
ನೀವು ಭಾಳ ಭಾಳ ಚಂದ ಬೈದಿರಿ, ಉದ್ಧಾರ ಮಾಡಿ ಮಾಲಿನ ಹಾಕಿದಿರಿ.
ಹ್ಞೂ ಆಯ್ತು. ಹ್ಞೂ ನಾಳೆ ಹೋಗಿ ಬರ್ತೀನಿ ಅಣ್ಣ.
ಕೆಲಸಕ್ಕೆ ಹೋಗ್ರಿ ನಾಳೆ. ಮಾತಾಡ.
ನಾನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀನಿ ಅಣ್ಣ.
ಹಾಂ ತಮ್ಮ, ನಾಳೆ ಹೋಗ್ತೀಯ?
ಹಾಂ ಆಯ್ತು.
ಆಯ್ತು, ನಾಳೆ ಹೋಗಿ ಕೆಲ್ಸಕ್ಕೆ ಹೋಗು.
ಹ್ಞೂ
ನಾನು ಸ್ವಲ್ಪ ಕೆಲಸ ಹೋಗ್ತೀನಿ.
ಹಾಂ ಆಯ್ತು.